Bhima ಈಗ ಊರಲ್ಲೆಲ್ಲ ಇದೊಂದೇ ಹೆಸರು ಕೇಳಿ ಬರ್ತಿರೋದು. ದಸರಾಗೆಂದು ಮೈಸೂರಿಗೆ ಬಂದಿರುವ ಭೀಮಾ ಈಗ ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲೂ ಗರ್ಜಿಸ್ತಿದ್ದಾನೆ. ಗಜಪಡೆ ನಡುವೆ ಭೀಮಾ ಅಂತ ಕೂಗಿ ಕರೆದ್ರೆ ಸೊಂಡಿಲೆತ್ತಿ ನಮಸ್ಕಾರ ಮಾಡಿ ಅಭಿಮಾನ ತೋರುವ ಈ ಬಲ ಭೀಮನ ಅಭಿಮಾನಿಗಳು ಎಲ್ಲ ಊರಲ್ಲೂ ಇದ್ದಾರೆ. ಭೀಮ ಎಂದಾಕ್ಷಣ ಸೊಂಡಿಲೆತ್ತಿ ಸಲಾಂ ಎನ್ನುವ ಅವನ ಮನುಷ್ಯರ ಜೊತೆಗಿನ ಬಾಂಧವ್ಯಕ್ಕೆ ಮನಸೋಲದವರೇ ಇಲ್ಲ. ಇಷ್ಟೆಲ್ಲ ಫ್ಯಾನ್ ಫಾಲೋಯಿಂಗ್ ಇರುವ ನಮ್ಮ ಭೀಮನ ಲೈಫ್ ಸ್ಟೋರಿ ನಿಮ್ಗೆ ಗೊತ್ತಿದೆಯಾ? ತಾಯಿ ಕಳೆದುಕೊಂಡು ಅನಾಥನಾಗಿದ್ದ ಭೀಮ ಬದುಕಿ ಉಳಿದಿದ್ದೇ ಅಚ್ಚರಿ. ಅಮ್ಮನ ಕಳೆದುಕೊಂಡಿದ್ದ ಐದು ಆನೆಗಳು ಉಳಿಯಲಾರದೆ ಮೃತಪಟ್ಟರೂ ಈ ಬಲ ಭೀಮ ಬದುಕುಳಿದಿದ್ದೇಗೆ ಎನ್ನುವ ರೋಚಕ ಕಥಾನಕವನ್ನೇ ಹೇಳ್ತೀವಿ ನೋಡಿ. ಅದು ಎರಡು ಸಾವಿರದ ಒಂದು. ಆಗಿನ್ನೂ ಭೀಮನಿಗೆ ಆರೇ ತಿಂಗಳು. ನಾಗರಹೊಳೆ ಅಭಯಾರಣ್ಯದ ಮತ್ತಿಗೋಡು ವಲಯದ ಭೀಮನಕಟ್ಟೆ ಎಂಬಲ್ಲಿ ತಾಯಿಯಿಂದ ಬೇರ್ಪಟ್ಟು ಗಂಡಾನೆ ಮರಿ ಕಂಗೆಟ್ಟು ರೋದಿಸುತ್ತಿತ್ತು. ಮರಿಯನ್ನು ಅದರ ತಾಯಿ ಆನೆ ಕರೆದೊಯ್ಯಬಹುದೆಂದು ಅರಣ್ಯ ಸಿಬ್ಬಂದಿ ನಿರೀಕ್ಷಿಸಿದ್ದರು. ಆದರೆ ಎರಡು ದಿನವಾದರೂ ತಾಯಿ ಆನೆ ಮರಿಯನ್ನ ಕರೆದೊಯ್ಯದ ಕಾರಣ ಗಂಡಾನೆ ಮರಿಯನ್ನ ಮತ್ತಿಗೋಡು ಕ್ಯಾಂಪ್ಗೆ ಕರೆತಂದು ಬಾಟಲಿಯಲ್ಲಿ ಹಾಲುಣಿಸಿ ಪೋಷಿಸಲಾಯಿತು. ಆನೆಗಳ ಲಾಲನೆ ಪಾಲನೆ ಮತ್ತು ಪಳಗಿಸುವಿಕೆಯಲ್ಲಿ ನೈಪುಣ್ಯತೆ ಹೊಂದಿರುವ ಮಾವುತ ಕುಳ್ಳರಾಮ ಅವರಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮರಿಯಾನೆಯ ಜವಾಬ್ದಾರಿ ವಹಿಸಿದ್ರು. ನಂತರ ಕುಳ್ಳರಾಮ ಈ ಮರಿಯಾನೆಗೆ ಭೀಮಾ ಎಂದು ನಾಮಕರಣ ಮಾಡಿ ತನ್ನ ಮಗನಂತೆಯೇ ಸಾಕಿದ್ರು. ಇದೇ ಸಮಯದಲ್ಲಿ ಇನ್ನೂ ಐದು ಮರಿಯಾನೆಗಳು ಕಾಡಿನಲ್ಲಿ ಸಿಕ್ಕಿದ್ದವು. ಆದರೆ ತಾಯಿ ಹಾಲು ಸಿಗದ ಕಾರಣ ಅವುಗಳೆಲ್ಲ ಸತ್ತು ಹೋದವು. ಆದರೆ ಆ ಪೈಕಿ ಉಳಿದವನು ಭೀಮ ಒಬ್ಬನೇ. ಅರಣ್ಯ ಸಿಬ್ಬಂದಿಗೆ ಸಿಕ್ಕ ಆನೆ ಮರಿಗಳಲ್ಲಿ ಜೀವಂತವಾಗಿ ಉಳಿದ ಗಟ್ಟಿ ಗುಂಡಿಗೆ ಆನೆ ಎಂದರೆ ಅದು ಭೀಮ ಮಾತ್ರ. ನಮ್ಮ ಭೀಮನಿಗೀಗ ಇಪ್ಪತ್ತೈದು ವರ್ಷ. ಈ ಬಾರಿ ಅವನ ತೂಕ ಪರೀಕ್ಷೆ ಮಾಡಿದಾಗ ಐದು ಸಾವಿರದ ಒಂಬೈನೂರ ಐದು ಕೆಜಿ ತೂಗಿದ್ದ. ಸಾರ್ವಜನಿಕರ ನೆಚ್ಚಿನ ಆನೆ ಭೀಮ ಕಳೆದ ನಾಲ್ಕು ವರ್ಷದಿಂದ ದಸರಾ ಮಹೋತ್ಸವದಲ್ಲಿ ಭಾಗವಹಿಸುತ್ತಿದ್ದಾನೆ. ಭೀಮ ಪುಂಡಾನೆ ಪಳಗಿಸೋದ್ರಲ್ಲಿ ಎತ್ತಿದ ಕೈ. ಹಲವು ಖೆಡ್ಡ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಸೈ ಎನಿಸಿಕೊಂಡಿದ್ದಾನೆ. ಕಾಡಿನಿಂದ ನಾಡಿಗೆ ಬಂದು ಪುಂಡಾಟ ಮೆರೆಯುತ್ತಿದ್ದ ಕಾಡಾನೆಗಳನ್ನು ಹಿಡಿಯುವ ಕಾರ್ಯಾಚರಣೆಯಲ್ಲಿ ಮುಂಚೂಣಿಯಲ್ಲಿ ಪಾಲ್ಗೊಂಡು ಅರಣ್ಯ ಇಲಾಖೆಗೆ ಆಸ್ತಿಯಂತಾಗಿದ್ದಾನೆ. ಭೀಮ ಸೌಮ್ಯ ಸ್ವಭಾವದವನಾಗಿದ್ದು ಸರಿಯಾಗಿ ತಿನ್ನೋದ್ರಲ್ಲೂ ಎತ್ತಿದ ಕೈ. ಹಾಗಾಗಿ ಮಾವುತರು ಹಾಗೂ ಅರಣ್ಯ ಅಧಿಕಾರಿಗಳು ಇವನನ್ನ ತಿಂಡಿಪೋತ ಅಂತಲೇ ಕರೀತಾರೆ. ಭೀಮ ಯಾರೇ ತನ್ನ ಹೆಸರು ಕರೆದ್ರೂ ರಿಯಾಕ್ಟ್ ಮಾಡ್ತಾನೆ. ಅವನು ಆದಷ್ಟು ಬೇಗ ಅಂಬಾರಿ ಹೊರಲಿ ಅನ್ನೋದು ಎಲ್ಲರ ಬಯಕೆ. ಭೀಮ ಚಿನ್ನದ ಅಂಬಾರಿ ಹೊರಲು ಬೇಕಿರುವ ಎಲ್ಲ ಲಕ್ಷಣಗಳನ್ನ ಹೊಂದಿದ್ದಾನೆ. ಅವನ ದಂತ, ದೇಹ ರಚನೆ, ಸಮತಟ್ಟಾಗಿರುವ ಬೆನ್ನು ಅಂಬಾರಿ ಇಡಲು ಸೂಕ್ತವಾಗಿದೆ. ಆದ್ದರಿಂದ ಭವಿಷ್ಯದಲ್ಲಿ ಭೀಮ ಗಜಪಡೆಯ ಕ್ಯಾಪ್ಟನ್ ಆಗಲಿದ್ದಾನೆ ಅನ್ನೋದು ಅರಣ್ಯ ಇಲಾಖೆ ಅಧಿಕಾರಿಗಳ ಅಭಿಪ್ರಾಯ. ಈಗಾಗಲೇ ಜನರ ಮನಸ್ಸು ಗೆದ್ದಿರುವ ಭೀಮನಿಗೆ ಅಭಿಮಾನಿಗಳೇನೂ ಕಡಿಮೆ ಇಲ್ಲ. ಆದಷ್ಟು ಬೇಗ ನಮ್ಮ ಭೀಮ ಗಜ ಗಾಂಭೀರ್ಯದಿಂದ ಅಂಬಾರಿ ಹೊರಲಿ ಅನ್ನೋದು ನಮ್ಮ ಆಶಯ.